ಕೋಟಿಯೂರು ದೇವಾಲಯದ ಪವಾಡಮಯ ಕತೆ. ಸಹ್ಯಾದ್ರಿ ಪರ್ವತಗಳ ಮಧ್ಯದಲ್ಲಿ, ನದಿಗಳ ತೀರದಲ್ಲಿ, ಹಸಿರು ಕಾಡುಗಳಿಂದ ಆವರಿಸಲಾದ ಒಂದು ಪವಿತ್ರ ಸ್ಥಳವಿದೆ, ಅದು ಕೋಟಿಯೂರು. ಇದು ಕೇವಲ ಒಂದು ದೇವಾಲಯವಲ್ಲ, ಇದು ಶ್ರದ್ಧೆಯ ಸಂಕೇತ, ಶಕ್ತಿಯ ನೆಲೆ, ಶಿವನ ತಾಪ ಮತ್ತು ತ್ಯಾಗದ ನೆನಪಿನ ಪ್ರತೀಕ. ಇಲ್ಲಿಗೆ ಸಾವಿರಾರು ಭಕ್ತರು ವರ್ಷಕ್ಕೊಮ್ಮೆ ಬರೋದು ಒಂದು ವಿಶೇಷ ಉತ್ಸವಕ್ಕಾಗಿ, ವೈಶಾಖ ಮಹಾಯಾಗ. ಈ ದೇವಾಲಯದ ಹಿಂದೊಂದು ಪೌರಾಣಿಕ ಕತೆ ಇದೆ. ಸತೀದೇವಿ ದಕ್ಷಿಣ ಎಂಬ ಪಿತಾಮಹನ ಪುತ್ರಿ. ಅವಳ ವಿವಾಹ ಶಿವನೊಂದಿಗೆ ಆಯಿತು. ಆದರೆ ಆ ದಕ್ಷಿಣನು ಶಿವನನ್ನು ತಪ್ಪು ನೋಡುತ್ತಿದ್ದ, ಯಾಕೆಂದರೆ ಶಿವನು ಪರ್ವತವಾಸಿ, ಭಸ್ಮ ಹಿಡಿದವ, ಬಟ್ಟೆ ಕಟ್ಟದವನಂತೆ ಕಾಣುತ್ತಿದ್ದ. ಒಂದು ದಿನ ದಕ್ಷಿಣನು ಮಹಾಯಾಗವೊಂದನ್ನು ಮಾಡುವನು, ಆದರೆ ಶಿವನಿಗೆ ಆಹ್ವಾನವಿಲ್ಲ. ಇದು ತಿಳಿದ ಸತಿ ತಂದೆಯ ಅಗ್ನಿಕುಂಡದೊಳಗೆ ತಾನೇ ಹಾರಿ ಜೀವ ತ್ಯಾಗ ಮಾಡುತ್ತಾಳೆ. ಈ ಸುದ್ದಿ ಕೇಳಿದ ಶಿವನು ಕೋಪದಿಂದ ತಾಂಡವ ನೃತ್ಯ ಮಾಡುತ್ತಾನೆ. ಕೋಪದಿಂದ ದೇವತೆಗಳು ಬೆಚ್ಚಿ ಬೀಳುತ್ತಾರೆ. ವಿಷ್ಣು, ಬ್ರಹ್ಮ ಇತರರು ಶಿವನ ಕೋಪ ಶಮನ ಮಾಡಲು ಮುಂದಾಗುತ್ತಾರೆ. ಈ ಎಲ್ಲ ಘಟನೆಯು ನಂಬಿಕೆಯ ಪ್ರಕಾರ ಕೇರಳದ ಕೋಟಿಯೂರಿನಲ್ಲಿ ನಡೆದದ್ದು. ಈ ನೆನಪಿಗಾಗಿ ಪ್ರತಿವರ್ಷ ಜ್ಯೇಷ್ಠ ಮಾಸದಲ್ಲಿ ಕೋಟಿಯೂರಿನಲ್ಲಿ ಇಪ್ಪತ್ತೆಂಟು ದಿನಗಳ ಮಹಾಯಾಗ ನಡೆಯುತ್ತದೆ. ಈ ದೇವಾಲಯದ ಪ್ರಮುಖ ವಿಶೇಷತೆಯೆಂದರೆ ಎರಡು ಭಾಗಗಳಿರುವುದು. ಒಂದು ಆಕಳ ಕೋಟಿಯೂರು, ಅಲ್ಲಿ ತಾತ್ಕಾಲಿಕ ಯಾಗಮಂಟಪವಿರುವುದು. ಇನ್ನೊಂದು ಇಕ್ಕಳ ಕೋಟಿಯೂರು, ದೈನಂದಿನ ಪೂಜೆಯ ಸ್ಥಳ. ಯಾಗಸ್ಥಳಕ್ಕೆ ಹೋಗುವ ಭಕ್ತರು ಶುದ್ಧವಾಗಿರಬೇಕು. ಪುರುಷರು ಮೇಲಂಗಿ ಧರಿಸದೆ ಕೇವಲ ಮುಂಡು ಅಥವಾ ಲುಂಗಿ ಧರಿಸಿ ಪ್ರವೇಶಿಸಬೇಕು. ಇಲ್ಲಿನ ನದಿಯ ಪವಿತ್ರತೆ, ಪರಿಸರದ ನಿಶ್ಚಲತೆಯ ಜೊತೆ ದೇವರ ಶಕ್ತಿ ಭಕ್ತರ ಮನಸ್ಸನ್ನು ಮುಟ್ಟುತ್ತದೆ. ಇಲ್ಲಿ ಜರುಗುವ ಉತ್ಸವ ಕೇವಲ ಆಚರಣೆ ಅಲ್ಲ, ಅದು ಭಕ್ತಿಯ ಸಂಭ್ರಮ, ಭವ್ಯತೆಯ ಪ್ರತಿ ಪ್ರತಿಬಿಂಬ.